ಬಂಧುಗಳೇ ನಮಸ್ಕಾರ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಈ ಪೆನ್‌ಡ್ರೈವ್ ಲೈಂಗಿಕ ಹಗರಣಕ್ಕೆ ಸಂಬಂಧಪಟ್ಟಂತೆ ಹಲವು ಬೆಳವಣಿಗೆಗಳು ಇತ್ತೀಚೆಗೆ ನಡೀತಾ ಇದ್ದಾವೆ. ರಾಜ್ಯ ಸರ್ಕಾರ SITನ ರಚನೆ ಮಾಡಿದೆ, ಅದು ತನ್ನ ತನಿಖೆಯನ್ನು ಮುಂದುವರಿಸಿದೆ. ಅದರ ನಡುವೆನೇ ಇನ್ನೂ ಹತ್ತು ಹಲವು ಬೆಳವಣಿಗೆಗಳಾಗ್ತಾ ಇದ್ದಾವೆ. ಈ ನಡುವೆ ಈ ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವು ವಿಡಿಯೋಗಳು ಹರಿದಾಡ್ತಾ ಇದ್ದಾವೆ. ಅದರಲ್ಲೂ ಬಹಳ ಮುಖ್ಯವಾಗಿ ಹಾಸನ ಜಿಲ್ಲೆಯ ಅಂತ ಅಲ್ಲ, ಒಟ್ಟು ಹೆಣ್ಣು ಮಕ್ಕಳ ಘನತೆಯನ್ನು ಕುಂದಿಸುವಂತಹ, ಈ ಜಿಲ್ಲೆಯ ಗೌರವವನ್ನು ಕಡಿಮೆ ಮಾಡುವಂತಹ, ಮತ್ತು ಒಂದು ಸಾಮಾಜಿಕ ಸ್ವಾಸ್ಥ್ಯ ಅಂತ ಇರುತ್ತೆ, ಆರೋಗ್ಯಕರವಾಗಿರ್ತಕ್ಕಂಥ ಸಾಮಾಜಿಕ ಸ್ವಾಸ್ಥ್ಯ, ಈ ಸ್ವಾಸ್ಥ್ಯವನ್ನು ಹದಗೆಡಿಸುವಂತಹ ರೀತಿಯ ವಿಡಿಯೋಗಳು ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. ನಿಮಗೊಂದು ಸಣ್ಣ ಎಕ್ಸಾಂಪಲ್ನ ಹೇಳ್ತೀನಿ. ಏನಂತ ಹೇಳಿದ್ರೆ, ಇಬ್ಬರು ಸ್ನೇಹಿತರು ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಒಬ್ಬ ಸ್ನೇಹಿತ ಬಂದು ತುಂಬ ಡಲ್ಲಾಗಿರ್ತಕ್ಕಂಥ ಆತನ ಸ್ನೇಹಿತನನ್ನು ಮಾತಾಡಿಸ್ತಾನೆ. ಯಾಕಪ್ಪ ಇಷ್ಟೊಂದು ಡಲ್ಲಾಗಿದೆಯಲ್ಲ ಅಂತ. ಅದಕ್ಕೆ ಅವನು ಪ್ರತಿಕ್ರಿಯೆ ಕೊಡ್ತಾನೆ, ಇಲ್ಲ ಗುರು ತುಂಬ ಬೇಜಾರಾಗಿದೆ ಅಂತ. ಮತ್ತೆ ಕೇಳ್ತಾನೆ ಅವನು ಯಾಕೆ ಅಂತ. ಅದಕ್ಕೆ ಅವನು ಹೇಳ್ತಾನೆ, ಇಲ್ಲ ನಂದು ಮದುವೆ ಮುರಿದು ಬಿದ್ದೋಯ್ತು, ಮದುವೆ ನಿಗದಿಯಾಗಿತ್ತು, ಅದಕ್ಕೋಸ್ಕರ ಬೇಜಾರಾಗ್ತಾ ಇದೆ ಅಂತ. ಮತ್ತೆ ಆತನ ಸ್ನೇಹಿತ ಕೇಳ್ತಾನೆ, ಹೌದಾ, ಯಾಕೆ, ಯಾವ ಕಾರಣಕ್ಕೆ ಮದುವೆ ಮುರಿದು ಬೀಳ್ತು ಅಂತ. ಅದಕ್ಕೆ ಅವನು ಹೇಳ್ತಾನೆ, ಹುಡುಗಿ ಹಾಸನದಂತೆ, ಆ ಕಾರಣಕ್ಕೋಸ್ಕರ ಮದುವೆ ಮುರಿದು ಬೀಳ್ತು. ಅಂದ್ರೆ ಈ ಪ್ರಕರಣದಲ್ಲಿ ಇಡೀ ಹಾಸನ ಜಿಲ್ಲೆಯ ಮಹಿಳೆಯರು ಭಾಗಿಯಾಗಿದ್ದಾರೆ ಅನ್ನುವ ರೀತಿಯಲ್ಲಿ, ಮಹಿಳೆಯರ ಘನತೆಯನ್ನ ಕುಂದುಂಟು ಮಾಡ್ತಕ್ಕಂಥ ರೀತಿಯಲ್ಲಿ ವಿಡಿಯೋಗಳನ್ನ ಪ್ರಸಾರ ಮಾಡ್ತಕ್ಕಂಥದ್ದು, ಇದನ್ನ ಹಂಚ್ತಕ್ಕಂಥದ್ದು ಇದೆಯಲ್ಲ, ಇದು ನಿಜವಾಗ್ಲೂ ಕೂಡ ಒಂದು ನಾಗರಿಕ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಕ್ಕಂಥ ಕೆಲಸ. ಹಾಗಾಗಿ ಇವತ್ತು ಹಾಸನದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘ, ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ DYFI, Bharat ವಿದ್ಯಾರ್ಥಿ ಫೆಡರೇಷನ್ SFI ಮೂರೂ ಸಂಘಟನೆಗಳು ಒಟ್ಟಿಗೆ ಸೇರಿ ಮೊನ್ನೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ SP ಅವರಿಗೆ ಒಂದು ಕಂಪ್ಲೇಂಟನ್ನು ಲಾಡ್ಜ್ ಮಾಡಿದ್ವಿ. ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಯಾವ್ಯಾವೆಲ್ಲ ವಿಡಿಯೋಗಳು, ಮೀಮ್ಸ್ಗಳು ಹರಿದಾಡ್ತಾ ಇದ್ದಾವೆ, ಅವುಗಳನ್ನು ತಯಾರು ಮಾಡಿರೋರು ಯಾರು, ಯಾರಿಂದ ಮೊದಲು ಅದು ಅಪ್ಲೋಡ್ ಆಯಿತು, ಮತ್ತು ಎಲ್ಲೆಲ್ಲೆಲ್ಲ ಅದು ಸರ್ಕ್ಯುಲೇಟ್ ಆಗ್ತಾ ಇದೆ, ಇದನ್ನ ಸೈಬರ್ ಕ್ರೈಮ್ ಮೂಲಕ ಇಮ್ಮಿಡಿಯೇಟ್ ಆಗಿ ಪತ್ತೆ ಹಚ್ಚಬೇಕು. ಮತ್ತೆ ಆ ಪತ್ತೆ ಹಚ್ಚೋದು ಮಾತ್ರ ಅಲ್ಲ, ಮುಂದೆ ಅದು ಸರ್ಕ್ಯುಲೇಟ್ ಆಗದೆ ಇರ್ತಕ್ಕಂಥ ರೀತಿಯಲ್ಲಿ ಅದನ್ನು ತಡೆಗಟ್ಟಬೇಕು. ಮತ್ತೆ ಇದರ ಹಿಂದೆ ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ, ಈ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಕ್ಕಂಥವ್ರು, ಅವರ ಮೇಲೆ ಕಠಿಣವಾಗಿರ್ತಕ್ಕಂಥ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋ ಉದ್ದೇಶವಿಟ್ಟುಕೊಂಡು ಇವತ್ತು ಕಂಪ್ಲೇಂಟನ್ನು ಲಾಡ್ಜ್ ಮಾಡಿದ್ದೇವೆ. ಹಾಗಾಗಿ ನಾವು ನಿಮಗೆ ಮನವಿ ಮಾಡ್ಕೊಳ್ಳೋದು, ಈ ಥರದ ಯಾವುದೇ ವಿಡಿಯೋಗಳು ನಿಮ್ಮ ಗಮನಕ್ಕೆ ಬಂದರೆ ಇಮ್ಮಿಡಿಯೇಟಾಗಿ ಅದನ್ನು ರಿಪೋರ್ಟ್ ಮಾಡಿ, ಪೊಲೀಸ್ನವರಿಗೆ ಕೇಸ್ ದಾಖಲು ಮಾಡೋದಕ್ಕೆ ನೀವು ವ್ಯವಸ್ಥೆ ಮಾಡಿ, ಇನ್ನೊಬ್ಬರಿಗೆ ಆ ವಿಡಿಯೋಗಳನ್ನ ದಯವಿಟ್ಟು ಹಂಚುವಂಥ ಕೆಲಸವನ್ನ ಮಾಡಬೇಡಿ ಅಂತೇಳಿ ನಾವು ಕಳಕಳಿಯ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ. SP ಅವರು ತುಂಬಾ ಸಕಾರಾತ್ಮಕವಾಗಿ ಇದನ್ನ ಅವರು ತಗೊಂಡಿದ್ದಾರೆ. ನಾವು ಕೂಡಲೇ ಇದ್ರ ಮೇಲೆ ಕ್ರಮ ಕೈಗೊಳ್ತೀವಿ ಅಂತೇಳಿ ಹೇಳಿದ್ದಾರೆ. ಮತ್ತು ಅದಷ್ಟು ಮಾತ್ರ ಅಲ್ಲ, ಇವೆಲ್ಲ ಬೆಳವಣಿಗೆಗಳು ಏನಾಗ್ತವೆ ಅಂತ ಹೇಳಿದ್ರೆ, ಯಾರು ಈ ಪೆನ್ ಡ್ರೈವ್ ಲೈಂಗಿಕ ಈ ಪ್ರಕರಣಗಳಲ್ಲಿ ಹಗರಣದಲ್ಲಿ ಭಾಗಿಯಾಗಿದ್ದಾರೆ, ಯಾರು ಸಂತ್ರಸ್ತರಿದ್ದಾರೆ, ವಿಕ್ಟಿಮ್ಸ್ ಇದ್ದಾರೆ, ಅವರು ಇವನ್ನೆಲ್ಲ ನೋಡಿದ್ರೆ ಮುಂದೆ ಬಂದು ಧೈರ್ಯವಾಗಿ SIT ಮುಂದೆ, ತನಿಖಾಧಿಕಾರಿಗಳ ಮುಂದೆ ತಮ್ಮ ಅಹವಾಲುಗಳನ್ನ ಅಥವಾ ತಮ್ಮ ಹೇಳಿಕೆಗಳನ್ನ ಕೊಡೋದಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅದು ಒಟ್ಟು ಈ ತನಿಖೆಯ ಮೇಲೆ ಅತ್ಯಂತ ಪ್ರಭಾವವನ್ನು ಬೀರುವ ಸಾಧ್ಯತೆಗಳು ಇರುವ ಕಾರಣಕ್ಕೋಸ್ಕರ ದಯವಿಟ್ಟು SP ಅವರು ಕೂಡಲೇ ಇದ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತೇಳಿ ನಾವು ಸಂಘಟನೆಗಳ ಪರವಾಗಿ ಒತ್ತಾಯವನ್ನ ಮಾಡಿದ್ದೀವಿ. ನಾವು ನಾಗರಿಕರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ, ನಾವು ಘಟನೆ ನಡೆದಿದೆ, ಆ ಘಟನೆಗೆ ಸಂಬಂಧಪಟ್ಟಿರ್ತಕ್ಕಂಥ ತನಿಖೆಗಳು ನಡೀತಾ ಇದಾವೆ, ಆದ್ರೆ ಅದರ ಮುಂದಿನ ಬೆಳವಣಿಗೆಗಳೇನಿದಾವೆ ಅವುಗಳ ಬಗ್ಗೆ ನಾವು ಸರಿಯಾಗಿ ಗಮನ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಒಂದು ಸ್ವಾಸ್ಥ್ಯ ಸಮಾಜವನ್ನ ನಾವು ಉಳಿಸ್ಕೊಳ್ಳೋಕ್ ಸಾಧ್ಯ ಆಗಲ್ಲ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಕೂಡ ಮಹಿಳಾ ಪರವಾಗಿ ಅತ್ಯಂತ ಸಂಯಮತೆಯಿಂದ, ಅತ್ಯಂತ ಜಾಗರೂಕತೆಯಿಂದ ನಾವು ನಡ್ಕೊಳ್ಳೋದಿಕ್ ಸಾಧ್ಯ ಆಗ್ಬೇಕು, ಯೋಚನೆ ಮಾಡೋಕ್ ಸಾಧ್ಯ ಆಗ್ಬೇಕು ಅಂತೇಳಿ ಈ ಮೂರು ಸಂಘಟನೆಗಳ ಪರವಾಗಿ ನಿಮ್ಮಲ್ಲಿ ನಾನು ಕಳಕಳಿಯಿಂದ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.